ಆವ ಬೀಜವು ಬೀಳುವಲ್ಲಿ ಮೊಳೆ ಮುಖ ಹಿಂಚು ಮುಂಚುಂಟೆ, ನೀ ಮರೆದಲ್ಲಿ ನಾನರಿದಲ್ಲಿ ಬೇರೊಂದೊಡಲುಂಟೆ. ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ. ಬೇರೊಂದಡಿ ಇಡದಿರು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಬಲ್ಲಡೆ. ಆವ ಬೀಜವು ಬೀಳುವಲ್ಲಿ ಮೊಳೆ ಮುಖ ಹಿಂಚು ಮುಂಚುಂಟೆ, ನೀ ಮರೆದಲ್ಲಿ ನಾನರಿದಲ್ಲಿ ಬೇರೊಂದೊಡಲುಂಟೆ. ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ. ಬೇರೊಂದಡಿ ಇಡದಿರು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಬಲ್ಲಡೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಬಲ್ಲಡೆ. ಇಲ್ಲಿ ಹಿಂಚು ಅಂತ ಅಂದರೆ ಹಿಂದಾಗುವುದು, ಹಿಂದೆ ಅಂದರೆ ಹಿಂದೆ ಉಳಿಯುವುದಂಥದ್ದು, ಮುಂಚು ಅಂದರೆ ಮುಂದಾಗುವುದು, ಅತಿಕ್ರಮಿಸುವುದು. ಸೊ ಯಾವ ಬೀಜವೇ ಆಗಲಿ ಭೂಮಿಯಲ್ಲಿ ಬಿದ್ದು ಮಣ್ಣಿನಲ್ಲಿ ಸೇರಿ ನೀರು ಗೊಬ್ಬರವನ್ನ ಉಂಡು ಮೊಳಕೆಯೊಡೆದಾಗ ಅದಕ್ಕೆ ಹಿಂದೆ ಮುಂದೆ ಅಂತೂ ಹೇಳಲಾದೀತೆ. ಗಂಡ ಮರೆತು ಹೆಂಡತಿ ಅರಿತಾಗ, ಹೆಂಡತಿ ಮರೆತು ಗಂಡ ಅರಿತಾಗ ಅದಕ್ಕೆ ಬೇರೆ ಒಡಲು ಇರುವುದಿಲ್ಲ. ಮನುಷ್ಯನಿಗೆ ಅರುಹು ಮರಹವು ಸಹಜವಾದವುಗಳೇ. ಸೃಷ್ಟಿಯಾಗುವಾಗ ಯಾವುದೇ ಜೀವ ತನ್ನ ಮೂಲವನ್ನ ಕಳೆದುಕೊಂಡು ಅಂಕುರಿಸುತ್ತದೆ. ಸಮರಸಕ್ಕೆ ಸತಿಪತಿ ಎಂಬ ನಾಮವಿರುತ್ತದೆಯೇ ಹೊರತು ಅರಿವಿಗೆ ಬೇರೊಂದು ಒಡಲೆಂದು ಇರುವುದಿಲ್ಲ. ಹಾಗೆ ಲಿಂಗವನ್ನ ಅರಿಯಬೇಕಾದರೆ ಶಿವ ಸತ್ಪಥವನ್ನ ಅಲ್ಲದೆ ಬೇರೆ ದುರ್ಮಾರ್ಗದಲ್ಲಿ ಅಡಿಯಿಡಬಾರದು. ಆವ ಬೀಜವು ಬೀಳುವಲ್ಲಿ ಮೊಳೆ ಮುಖ ಹಿಂಚು ಮುಂಚುಂಟೆ, ನೀ ಮರೆದಲ್ಲಿ ನಾನರಿದಲ್ಲಿ ಬೇರೊಂದೊಡಲುಂಟೆ. ಮೂಲ ನಷ್ಟವಾದಲ್ಲಿ ಅಂಕುರ ನಿಂದಿತ್ತು, ಕೂಟಕ್ಕೆ ಸತಿಪತಿ ಎಂಬ ನಾಮವಲ್ಲದೆ ಅರಿವಿಂಗೆ ಬೇರೊಂದೊಡಲುಂಟೆ. ಬೇರೊಂದಡಿಯಿಡದಿರು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಬಲ್ಲಡೆ. ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗವನರಿಯಬಲ್ಲಡೆ.